ಬನ್ನಿ ಶಾಲೆಗೆ ಬನ್ನಿ ಪೋಷಕರೇ, ಬನ್ನಿ ಸ್ವಾಗತ ನಿಮಗೆ ನಮ್ಮ ಶಾಲೆಗೆ. ಬನ್ನಿ ಶಾಲೆಗೆ ಬನ್ನಿ ಪೋಷಕರೇ, ಪೋಷಕ ಶಿಕ್ಷಕರ ಮಹಾಸಭೆಗೆ. ಗುಣ
ನೀವು ಹೊರ ಹೊರ ಹೋಗಿ ಆಯ್ತು. ನೀವು ಬರ್ರಿ, ಸೇರ್ಕರ್ರಿ, ಭಾರಿ ಆಟ ಇದ್ರೆ ಬರ್ರಿ. ನೀವು ಭಾರಿ ಆಟ ಇದ್ರೆ ಸೇರ್ಕರ್ರಿ. ಅವ್ರು ಹೆಂಗ್ ಗೊತ್ತಾ, ಕುಸ್ತಿ ಆಡಿದ್ರ ಅವ್ರಿಗೆ ಬಿಟ್ಟು ಬಂದ್ರು ಈ ಕಡೆ ಸ್ಟೇಟ್. ಆಮೇಲೆ ಭಾರಿ
ಹೋಗ್ತಾ ಇರಿ, ಹೋಗ್ತಾ ಇರಿ, ಒಳ್ಳೆ ಹಾಡು.
ಓಡ್ ಓಡ್ ಮಮ್ಮಿ, ಚೇರ್ ಚೇರ್ ಹೋಗ್ ಮಮ್ಮಿ. ಚೇರ್ ಸ್ಟಾಪ್ ಮಾಡ್ರಿ.
ತಲೆ ಕಾಣಿಸುತ್ತೆ.
ಮ್ಯಾಮ್ ಓಡ್ರಿ ಮ್ಯಾಮ್, ಮ್ಯಾಮ್ ಓಡ್ರಿ ಮ್ಯಾಮ್, ಓಡ್ರಿ ಮ್ಯಾಮ್.
ಸುಮ್ಮನಿರ್ರಿ ನೀವು.
ನಮ್ಮ ಉಬೇದಲ್ಲ ಸರ್ ವಾ ಮಸ್ತ್ ಹಿಟ್ನ ಎತ್ ಕೊಟ್ಬಿಟ್ಟಾರ. ಏ, ಸ್ಟಾಪ್ ಆಗಿಲ್ಲ, ಸ್ಟಾಪ್ ಆಗಿಲ್ಲ. ಸರ್, ಸೌಂಡ್ ಈ ಕಡೆ ಇಡ್ರಿ ಸರ್. ಉಬೇದಿಲ್ಲ ಸರ್, ಸರಿಸ್ಕೊಳ್ರಿ ಅವ್ರ. ಓಡ್ರಿ. ಅಂಟೆ ಅಲ್ಲಿ ಕುಂತ, ಅಲ್ಲಿ ಅಲ್ಲಿ ಕುಂತ.
ಯಾರು?
ಸ್ವಲ್ಪ ಕುತ್ಕೊಳ್ಳಿ, ಹಂಗೆ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಹೇಳ್ತೀನಿ.
ನಾ ಪೀಸರ್ ಕಂಡಂಗ್ ಮಾಡವ, ಒಂದ್ ಜೂಮ್ ಮಾಡಿ ಒಂದ್ಸತ.
ಸ್ವಲ್ಪ ಮೂವಾಗಿ ಓಡಿ ಓಡಿ ಓಡಿ, ನಡಿಬೇಡಿ, ಸ್ವಲ್ಪ ಫಾಸ್ಟ್ ಓಡಿ, ಓಡ್ತಾ ಇರಬೇಕು.
ಓ, ಹಿಂಗಿಟ್ರೆ ಸೌಂಡ್ ಬರುತ್ತವ ಅದ. ಅವ್ರು ಬರೀ ಹೊತ್ತು ಅಲ್ಲೇ ಹೊಳ್ಸ್ಕೊಂತಾರ.
ಅಯ್ಯೋ ಅಯ್ಯೋ,
ಅಲ್ಲ, ಈ ಮಮ್ಮಿ ಮಾಡಕತ್ತಾರ ನೋಡು.
ಆಂಟಿ ಜಾನಕಿ.
ಸೇರ್ಬೋದು.
ಅವ್ರ ಯಾರೋ ಆಂಟಿ ಅವಾಗ್ಲೇ ಸೇರಿದ್ರು, ಹೋಗ್ರಿಪ್ಪ ಆಂಟಿ, ಏನಾಗೋದಿಲ್ಲ.
ಹೋಗ್ರಿ ಆಂಟಿ, ಹಂಗ ಓಡ್ರಿ ಆಂಟಿ.
ಆಂಟಿ ಹಂಗ ಓಡ್ರಿ ಆಂಟಿ, ಹೋಗ್ರಿ ಅತ್ಲಾಗ.
ಓಡ್ರಿ ಹೋಗ್ರಿ ಆಂಟಿ, ಏನಾಗಲ್ಲ, ಸೇರಿ. ಇಲ್ಲಿಂದ ಓಡ್ರಿ ಆಂಟಿ.
ಸೇರಕ್ ಬರಲ್ಲ ಚೇರ್.
ಅವ್ರು ನಮ್ಗೆ ಕೊಟ್ಟು ಹೋದ್ರಲ್ಲ.
ಮಮ್ಮಿಗೆ ಕಾಲು ಬರ್ತಾವ ಇವತ್ತು.
ಹೋಯ್ ಕೊಟ್ಟು ಬರಂಬರ್ರಿ ಆಂಟಿ, ಮತ್ ನಮ್ ಕೈ ಕೊಟ್ಟು.
ಅಂತೀಯೇ ಅಂತೀಯೇ, ನಿನ್ನ ಸುತ್ತ ನಿನ್ನ ಅಂಗದ ಪರ್ಸೆ ಪರ್ಸೆ, ನಿನ್ನ ಒಂದೊಂದು ಅಂಗಕ್ಕೂ ಕಡ್ಲೆ ಪರ್ಸೆ.
ಒಂಟಿ ಏನು ಬಂತು?
ಹಂಗೆ ಸೇರ್ಕೊಳ್ಳಿ. ರೆಡಿ, ಮೂವಾಗಿ ಮೂವಾಗಿ.
Rakesh sir, sir, sound
sir sir.
Sound sound ಈ ಕಡೆ ತಿರುಗಿಸ್ರಿ ಸರ್, ಮೈಕ್ ಈ ಕಡೆ ತಿರುಗಿಸ್ರಿ ಸರ್, ಅಂತ ಸೌಂಡ್ ಬರುತ್ತೆ. ಸೌಂಡ್ ಕೇಳಿಸ್ವಲ್ದು, ಈ ಕಡೆ ತಿರುಗಿಸ್ರಿ ಸರ್ ಮೈಕ್.
ಈ ಕಡೆ ತಿರುಗಿಸಿ ಸರ್.
ಈ ಕಡೆ ತಿರುಗಿಸ್ರಿ ಸರ್. ಹಾ ಸರ್, ಹಾ, ಇವಾಗ ಸೌಂಡ್ ಬರುತ್ತೆ.
ಈ ರಾಜಂಗ್ ನೀನೆ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು.
ಇವಾಗ ಸೌಂಡ್ ಕರೆಕ್ಟ್ ಆಗಿ ಕೇಳುತ್ತೆ. ಇವಾಗ ಸೌಂಡ್ ಕೇಳಿಸುತ್ತಲ್ಲ, ಆಗಲಿಂದ ಅದನ್ನ ಬಡ್ಕಂತ.
ಅಪ್ಪಣ್ಣ ಹೋಗಿ ಡ್ಯಾನ್ಸ್ ಮಾಡಿ. ಸಾಯಂಕಾಲ ಮಾಡಿದ್ರು ಸಾಯಂಕಾಲ.
ನಿಲ್ತಾ ಇದೆ.
ಇಲ್ಲ ಆಂಟಿ, ಎದ್ದಾಡ್ರಿ.
ಬ್ಯಾಂಗಲ್ ಬಂಗಾರಿ ಬಂಗಾರಿ, ಹೊಡ್ದ್ರೆ ಲಗಾರಿ.
ನಮಗೂ ಆಡ್ಸಕ್ಕ.
ಗೋಲ್ಡನ್ ಲಂಬಾರಿ ತರ್ತೀನಿ ಲಗಾರಿ, ಬ್ಯಾಂಗಲ್ ಬಂಗಾರಿ.
ಕೇಳ್ಸಲ್ಲ ಸರ್, ಕೇಳ್ಸಲ್ಲ. ಓಯ್, ಕೇಳ್ಸಲ್ಲ ಅಂತ ಹೇಳ್ರ. ಆಂಟಿ, ನೀವು ಆಂಟಿ ಓಡ್ರಿ, ನೀವು ಓಡ್ರಿ.
ಹಿಂದ್ ಬಂದ್ ಬಂದ್.
ಏನಿಲ್ಲ, ಈ ಸರಿ ನಾಲ್ಕು ಜನ ಔಟ್ ಆಗ್ತಾ ಇದ್ದಾರೆ. ಧನ್ಯವಾದಗಳು.
ಇಲ್ಲ ಇಲ್ಲ, ಸೈಲೆಂಟ್ ಮಾಡಿಲ್ಲ. ಓಡಿ ಓಡಿ ಓಡಿ. ಈಗ ಆಫ್ ಆಯ್ತು ನೋಡಿ, ಕುತ್ಕೊಳ್ಳಿ.
ಸ್ವಲ್ಪ ಕನೆಕ್ಟ್ ಮಾಡ್ಕೊತಾ ಇದೀವಿ, ಕೂತ್ಕೊಳ್ಳಿ. ಸ್ವಲ್ಪ ವ್ಯಾಲ್ಯೂಮ್ ಯಾಕೋ ಕಡಿಮೆ ಬರ್ತಾ ಇದೆ. ಸ್ವಲ್ಪ ರೆಸ್ಟ್ ತಗೊಳ್ಳಿ ಬಹಳ. ಸ್ವಲ್ಪ ಮೂವ್ ಆಗಿ ಓಡಿ ಓಡಿ ಓಡಿ, ತಡಿಬೇಡಿ, ಸ್ವಲ್ಪ ಫಾಸ್ಟ್ ಓಡಿ. ಓಡ್ತಾ ಇರಬೇಕು.
ಬಾಬು ಬಾಬು.
ಯಾರಿಗೂ ಬಿಟ್ಟಿಲ್ಲ ಈ ಅವಕಾಶ. ರೆಡಿ, ಧನ್ಯವಾದಗಳು ಭಾಗವಹಿಸಿದ್ದಕ್ಕೆ. ರನ್ ಮಾಡ್ರಿ, ಓಡ್ರಿ ಓಡ್ರಿ.
ನೋಡ್ರಿ, ಎಲ್ಲಿ ಹಿಂದಿಂದ ವಾಪಸ್ ಬಂದು ಕೂರಂಗಿಲ್ಲ, ಹಿಂದಿಂದ ಬಂದು ವಾಪಸ್ ಬಂದು ಕೂರಂಗಿಲ್ಲ. ಅವ್ರು ಹೋದ್ರಲ್ಲಿ ಟೇಬಲ್ ಮೇಲೆ ಹೋದ್ರು, ಟೇಬಲ್ ಮೇಲೆ ಹೋದ್ರು, ಹೋದ್ರು. ಓಡ್ಬೇಕು, ಓಡ್ಬೇಕು, ನಿಧಾನ ಹೋದ್ರ ಹೊರ ಕರೀತಾರ. Fast run. Chair ಮುಂದ್ ಬಿಟ್ಕೊಂಡು ಓಡಂಗಿಲ್ಲ, ಸುಮ್ನೆ ಓಡ್ಬೇಕು ಓಟ. ಓಡ್ರಿ ಓಡ್ರಿ ಸಾಹೇಬ್ರೆ, ಓಡ್ಬೇಕ. ಸ್ಟಾಪ್ ಆಗಿಲ್ಲ ಇನ್ನ. ಅಧ್ಯಕ್ಷರು ಜಾಯಿನ್ ಆಗಿದ್ದಾರೆ, ಕ್ಲಾಪ್ ಹಾಕ್ರಿ. ಹಾ, ಓಡ್ಬೇಕು ಸರ್, ಓಡಿ ಬರ್ರಿ. ನಡೆಯಂಗಿಲ್ಲ, ಓಡ್ಬೇಕು ಸರ್. ಫಾಸ್ಟ್ ರನ್, ಫಾಸ್ಟ್, ಓಡಿ ಓಡಿ. ಈಗ ತಾನೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ಲೋಕೇಶಪ್ಪ ಸರ್ ಅವರಿಗೆ ಶಾಲೆ ಹಾಗೂ SDMC ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
DJ Ganesh.
ಇಲ್ಲ ಇಲ್ಲ, ಓಡ್ರಿ ಓಡ್ರಿ ಓಡ್ರಿ.
And
ಆರಾಮ್ ಮಾಡ್ರ, ನಿಮ್ಗೆ ಬಿಟ್ಟು ಬಂದೆ. ಹಾ, ಹೌದ್ರಾ?